ನಮಸ್ಕಾರ, welcome back to Yuga Creation YouTube channel. ಇತ್ತೀಚೆಗೆ ಎಲ್ಲಿ ನೋಡಿದ್ರೂ ಕೂಡ ನಮಗೆ ಈ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಿರ್ತಕ್ಕಂಥವ್ರು, ಅಂದರೆ ಒಂದು ಕಾಂಡಿಮೆಂಟ್ಸ್ ಇಟ್ಕೊಂಡಿರ್ತಕ್ಕಂಥವ್ರು ಅಥವಾ ಈ ಫುಟ್ಪಾತ್ ಮೇಲೆ ಈ ಹೋಟ್ಲ್ಗಳನ್ನ ಇಟ್ಕೊಂಡಿರ್ತಕ್ಕಂಥವ್ರು, ಈ ಈ ಥರ ಚಿಕ್ಕ ಪುಟ್ಟ ಬಿಸ್ನೆಸ್ಗಳನ್ನ ಏನು ಮಾಡ್ತಾ ಇದ್ದಾರೋ ಅಂಥವ್ರ ಮೇಲೆ ಮೂವತ್ತೊಂಬತ್ತು ಲಕ್ಷ ಟ್ಯಾಕ್ಸು, ನಲ್ವತ್ತು ಲಕ್ಷ ಟ್ಯಾಕ್ಸು, ಐವತ್ತು ಲಕ್ಷ ಟ್ಯಾಕ್ಸು. ಒಬ್ಬನಂತೂ ಬೇಕ್ರಿ ಇಟ್ಕೊಂಡಿದ್ದಾನೆ, ಆ ಅಪ್ಪನಿಗೆ ಒಂದು ಕೋಟಿ ಚಿಲ್ಲರೆ ಟ್ಯಾಕ್ಸ್ ಬರ್ತಾ ಬಂದಿದೆಯಂತೆ ನೋಟಿಸು. ಗೊತ್ತಿಲ್ಲ ಇದನ್ನು ಈ ಲೆವೆಲ್ಗೆ ನೋಡಿ ಒಂದು ಕೋಟಿ ರೂಪಾಯಿ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ, ಅಲ್ಲ, ಮೊದಲೇ ಮಧ್ಯಮ ವರ್ಗದವರು, ಬಡವರು ಏನೋ ಒಂದು ಕಷ್ಟಪಟ್ಟು ಒಂದು ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡಿರ್ತಾರೆ, ಅಂಥವ್ರಿಗೆ ಹೋಗಿ ನೀವು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಈ ಥರ ನೋಟಿಸ್ ಬಂದರೆ ಅವ್ರು ಎಲ್ಲಿಂದ ರೀ ಕಟ್ಟಬೇಕು? ಒಬ್ಬ ಬಡವ ಅಥವಾ ಒಬ್ಬ ಮಧ್ಯಮ ವರ್ಗದ ವ್ಯಕ್ತಿ ನಲ್ವತ್ತು ಲಕ್ಷದ್ದು ಅಥವಾ ಒಂದು ಐವತ್ತು ಲಕ್ಷದ್ದು ಯಾವುದೋ ಒಂದು ಜಾಗ ಹಿಡ್ಕೊಂಡು ಆ ಮನೆ ಆ ಜಾಗದಲ್ಲಿ ಮನೆ ಕಟ್ಟಬೇಕು ಅಂಥೇಳಿ ಮೂವತ್ತೈದು ನಲ್ವತ್ತು ಲಕ್ಷ ರೂಪಾಯಿಗೋಸ್ಕರನೇ ಅದೊಂದು ಲೋನ್ ಮಾಡಿಕೊಂಡು ಮತ್ತೊಂದು ಮಗದೊಂದು ಸಾಲನ ಮಾಡಿಕೊಂಡು ಮನೆ ಕಟ್ಟಿ ಅದನ್ನು ಹತ್ತು ವರ್ಷಗಟ್ಟಲೆ ಲೋನ್ ಕಟ್ಕೊಂಡು ಹೋಗಿ, ಬ ಅದೇ ನಲ್ವತ್ತು ಲಕ್ಷಕ್ಕೇ ಹತ್ತು ವರ್ಷ ಹನ್ನೆರಡು ವರ್ಷಗಟ್ಟಲೆ ಲೋನ್ ಕಟ್ಕೊಂಡು ಅದೊಂದು ಜೀವನದ ಒಂದು ಅರ್ಧ ಗುರಿಯಾಗಿರುತ್ತೆ ಅವ್ರಿಗೆ ಮನೆ ಕಟ್ಟೋದೇ ಒಂದು. ಅಂದರೆ ನಾನು ಉದಾಹರಣೆಗೆ ಇದನ್ನ ಹೇಳ್ತಾ ಇರೋದು. ಎಷ್ಟೋ ಜನಕ್ಕೆ ಏನೇನೋ ಒಂದು ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆ ಇರುತ್ತೆ, ಅದೊಂದು ಏನೋ ಇನ್ವೆಸ್ಟ್ ಮಾಡೋದಕ್ಕೇ ಅವರು ಐದು ಆರು ಲಕ್ಷ ರೂಪಾಯಿನೇ ಎಲ್ಲಿಂದನೋ ಸಾಲ ಮಾಡ್ಕೊಂಬಂದು ಮಾಡ್ತಾ ಇರ್ತಾರೆ. ಅಂಥವ್ರ ಮೇಲೆ ನಲ್ವತ್ತು ಲಕ್ಷ ಐವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕು ಅಂತಂದರೆ ಅವ್ರು ಎಲ್ಲಿಂದ ತಾನೇ ಕಟ್ಟೋಕ್ಕೆ ಸಾಧ್ಯ? ಅದರಲ್ಲೂ ಒಬ್ಬರು ಬೇಕ್ರಿ ಇಟ್ಟಿರ್ತಕ್ಕಂಥವ್ರು ಮೂವತ್ತೊಂಬತ್ತು ಲಕ್ಷ ಏನೋ ಅವ್ರಿಗೆ ನೋಟಿಸ್ ಬಂದಿದೆಯಂತೆ ಇನ್ಕಮ್ ಟ್ಯಾಕ್ಸ್ದು. ಗೊತ್ತಿಲ್ಲ, ಅವ್ರು ಹೇಳ್ತಾ ಇದ್ರು ಇಷ್ಟೆಲ್ಲ ಕಟ್ಟೋಕೆ ನಮ್ಮ ಕೈಲಿ ಸಾಧ್ಯನೇ ಇಲ್ಲ, ಅದು ಏನಾಗುತ್ತಾ ಆಗಲಿ ನಮಗಂತೂ ಕಟ್ಟೋಕ್ಕಾಗಲ್ಲ ಅಂತೇಳಿ. ಇದ್ರ ಹಿಂದೆ ಸ್ವಲ್ಪ ವರ್ಷಗಳ ಹಿಂದೆ ರೈತರೆಲ್ಲ ನೇಣು ಹಾಕೊಳ್ಳೋದು ಅಥವಾ ವಿಷ ತೊಗೊಂಡು ಸಾಯುವಂಥದ್ದು ಹೊಲದಲ್ಲಿ, ಈ ಥರದ್ವೆಲ್ಲ ನೀವು ನೋಡ್ತಾ ಇದ್ರಿ. ಯಾಕೆ ರೈತರಿಗೆ ನಾವು ಬೆಳೆದಿರೋ ಬೆಳೆಗೆ ಸರಿಯಾಗಿ ರೇಟ್ ಸಿಗ್ತಾ ಇಲ್ಲ ಮಾರ್ಕೆಟಲ್ಲಿ, ಇದರ ಕೆಲವೊಂದು ಕಾರಣಗಳಿಂದ ರೈತ ನೇಣು ಹಾಕೊಂಡು ಸಾಯ್ತಾ ಇದ್ದ. ಸೊ ಸರ್ಕಾರ ಅದನ್ನ ಗಮನದಲ್ಲಿಟ್ಕೋಬೇಕಾಗತ್ತೆ. ಪ್ರತಿಯೊಬ್ಬ ಈಗ ಮಾಡ್ತಿರೋ ಬಿಸ್ನೆಸ್ ಮಾಡ್ತಿರೋ ಚಿಕ್ಕ ಪುಟ್ಟ ವ್ಯಾಪಾರಿಗಳು ಅವರೇನು ಹಿಂದ್ಗಡೆ ಲಕ್ಷ ಇಟ್ಕೊಂಡು ಅವ್ರೇನು ಮಾಡ್ತಾ ಇಲ್ಲ, ಚಿಕ್ಕದಾಗಿ ಏನೋ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಇವಾಗ. ಅದರಲ್ಲಿ ಬೇರೆ ಈಗ ಅದೇ ರೀತಿ ನೋಡಿ, ಇವಾಗ ಅದೇನು ರೈತರು ಬಾಳೆ ಏನಾಯಿತು, ಇವ್ರ ಬಾಳು ಕೂಡ ಅದೇ ಲೆವೆಲಿಗೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಷ್ಟೋ ಜನ ಇವಾಗ ಹೇಳ್ತಾ ಇದ್ದಾರೆ, ನಾವು ವಿಷ ಕೂಡ ಸತ್ತೋಗ್ತೀವಿ, ನೇಣು ಹಾಕೊಂಡು ಸತ್ತೋಗ್ತೀವಿ, ನಾವು ಹಣಕಾಸು ಮಂತ್ರಿ ಅವ್ರ ಮನೆ ಎದುರುಗಡೆನೇ ಹೋಗಿ ನಾವು ಬೆಂಕಿ ಹಾಕೊಂಡು ಸುಟ್ಟಾಕೊಂಡು ಸತ್ತೋಗ್ತೀವಿ. ಎಲ್ಲರೂ ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಅಷ್ಟು ದುಡ್ಡು ಅವ್ರು ಎಲ್ಲಿಂದ ಕಟ್ಟಬೇಕು ಸ್ವಾಮಿ? ಕಟ್ಟೋಕ್ಕಾಗಲ್ಲ, ಅದು ಕಷ್ಟನೇ ಅಲ್ವಾ ಅವ್ರಿಗೆ. ಸೊ ಇಲ್ಲಿ ಎಲ್ಲ ಪ್ರತಿಯೊಬ್ಬ ಸಣ್ಣ ಬೀದಿ ಬದಿ ವ್ಯಾಪಾರಿ, ಸಣ್ಣ ಬಿಸ್ನೆಸ್ ಇಟ್ಕೊಂಡಿರ್ತಕ್ಕಂಥವ್ರು ಅವ್ರ ಕೈಲಿ ಐವತ್ತು ಲಕ್ಷ ಕೊಟ್ಟು ಒಂದು ಕೋಟಿ ಕಟ್ಟು ಅಂದ್ರೆ ಅವ್ರು ಎಲ್ಲಿಂದ ತಾನೇ ಕಟ್ಟೋಕ್ಕೆ ಸಾಧ್ಯ? ಅವ್ರು ಮಾಡಿರೋ ಬಿಸ್ನೆಸ್, ಅವ್ರು ಮಾಡಿರೋ ಆ ಶಾಪು ಅದನ್ನು ಕೊಟ್ಟರೂ ಕೂಡ ಐದರಿಂದ ಆರು ಲಕ್ಷ ಒಬ್ಬ ಬರೋದಿಲ್ಲ. ಆ ಥರದ್ರಲ್ಲಿ ಒಂದು ಕೋಟಿ ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಈ ಥರ ಟ್ಯಾಕ್ಸ್ ಹಾಕ್ತಾಯಿದ್ರೆ ಅವ್ರು ಎಲ್ಲಿಂದ ತಾನೇ ಕಟ್ಟೋಕ್ಕೆ ಸಾಧ್ಯ?
ಆಮೇಲೆ ಇದು ಎಲ್ಲ ಜನರಿಗೂ ಗೊತ್ತಾಗಬೇಕು. ಇದೇನಪ್ಪ ಅಂತಂದರೆ ಫಸ್ಟು ಟ್ಯಾಕ್ಸ್ ಈ ಥರ ಇರಲಿಲ್ಲ. ಮೊದಲೆಲ್ಲ ಎರಡೂವರೆ ಲಕ್ಷದ ತನಕ ಜೀರೋ ಪರ್ಸೆಂಟ್ ಟ್ಯಾಕ್ಸ್ ಇತ್ತು. ಜೆ ಏನು ಟ್ಯಾಕ್ಸೇ ಕಟ್ಟೋದೇನು ಇರಲಿಲ್ಲ, ವಿತೌಟ್ ಟ್ಯಾಕ್ಸ್. ಎರಡೂವರೆ ಲಕ್ಷದಿಂದ ಐದು ಐದು ಲಕ್ಷದ ತನಕ ಐದು ಪರ್ಸೆಂಟು, ಐದು ಲಕ್ಷದಿಂದ ಹತ್ತು ಲಕ್ಷದ ತನಕ ಟೆನ್ ಪರ್ಸೆಂಟು, ಹತ್ತು ಲಕ್ಷದಿಂದ ಹದಿನೈದು ಲಕ್ಷದ ತನಕ twenty five percent, above twenty four lakh ಏನಿದೆಯೋ ಅದಕ್ಕೆಲ್ಲ ತರ್ಟಿ ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಆಮೇಲೆ ಈ ಟ್ಯಾಕ್ಸ್ ಅನ್ನೋದು ಹೆಂಗಿರುತ್ತೆ ಅಂತಂದರೆ ಡಿಪೆಂಡಪ್ಪ ನೀವು ಏನು ಬಿಸ್ನೆಸ್ ಮಾಡಿದ್ದೀರಾ, ನೀವು ಏನು ಬಿಸ್ನೆಸ್ ಮಾಡ್ತೀರಾ ಅನ್ನೋದ್ರ ಮೇಲೆ ಟ್ಯಾಕ್ಸ್ ಕಟ್ಟೋದು ಬರುತ್ತೆ, ಇಷ್ಟು ಪರ್ಸೆಂಟೇಜು ಅನ್ನೋ ಥರ. ಆಮೇಲೆ ಇನ್ನೂ ಒಂದು ಏನಾಗಿದೆ ಅಂತಂದರೆ ವರ್ಷ ವರ್ಷ ಟ್ಯಾಕ್ಸ್ ಕಟ್ಟಿಲ್ಲ ಅಂತಂದರೆ ನೋಟಿಸ್ ಕೊಡಬೇಕಾಗಿತ್ತು, ನಿಮ್ದು ಈ ಥರ ಟ್ರಾನ್ಸಾಕ್ಷನ್ ಆಗಿದೆ, ಸೊ ನೀವು ಇದನ್ನ ಟ್ಯಾಕ್ಸ್ ಪೇ ಮಾಡಬೇಕು ಅಂಥೇಳಿ ನೋಟಿಸ್ ಕೊಡಬೇಕಿತ್ತು. ಅವರು ಇದುವರೆಗೂ ಹಂಗೆ ಮಾಡಿಲ್ಲ. ಇವಾಗ ಸಡನ್ನಾಗಿ ಬಂದು ನೀವು ಹಳೆ ಟ್ಯಾಕ್ಸಿಗೆಲ್ಲ ಇಂಟ್ರೆಸ್ಟ್ ಹಾಕಿ, ಇವಾಗಾದರೂ ಅದೇ ಇರೋದು ಬಂದಿರೋದು ರೂಲ್ಸು. ಈ ಟ್ಯಾಕ್ಸ್ ಯಾರೂ ಕಟ್ಟಿಲ್ಲ ಅಂತಂದರೆ ಅವ್ರಿಗೆ ಅದ್ರ ಮೇಲೆ ಇಷ್ಟು ಪರ್ಸೆಂಟ್ ಅಂತ ಟ್ಯಾಕ್ಸ್ ಮೇಲೆ ಇಂಟ್ರೆಸ್ಟ್ ಹಾಕಿ ಅದನ್ನು ಅಮೌಂಟ್ನ ತಗೊಂಡೇ ತಗೋತಾರೆ ಗೌರ್ಮೆಂಟು. ಆದರೆ ಇದು ಬಡವ್ರಿಗೆ ಗೊತ್ತಾಗಲ್ಲ. ಕೆಲವೊಬ್ರು ಬಿಸ್ನೆಸ್ ಮ್ಯಾನ್ ಇವೆಲ್ಲ ನೋಡಿರೋದೇ ಇಲ್ಲ ಅವರು. ಯಾಕಂತಂದರೆ ಅವ್ರು ಅಷ್ಟು ದೊಡ್ಡದಾಗಿ ಯೋಚನೆ ಮಾಡಿರೋದಿಲ್ವಲ್ಲ. ದೊಡ್ಡದಾಗಿ ಬಿಸ್ನೆಸ್ ಮಾಡ್ಕೊಂಡವನು ಇದ್ರ ಬಗ್ಗೆ ಎಲ್ಲ ಒಂದು ನ್ಯಾಕ್ ಇರುತ್ತೆ ಅವನಿಗೆ, ನಾನು ಕ್ಯಾಶ್ ಎಷ್ಟು ತೊಗೋಬೇಕು, ಆನ್ಲೈನ್ ಟ್ರಾನ್ಸಾಕ್ಷನ್ ಎಷ್ಟು ಮಾಡ್ಕೋಬೇಕು. ಕೆಲವೊಬ್ರು ನೋಡಿ ಶ್ರೀಮಂತರು ಆನ್ಲೈನಲ್ಲಿ ಜಾಸ್ತಿ ವ್ಯವಹಾರನೇ ಮಾಡೋದಿಲ್ಲ, ಏನೇ ಇದ್ದರೂ ಕ್ಯಾಶಲ್ಲೇ ಅವ್ರ ವ್ಯವಹಾರ ಇರುತ್ತೆ. ಯಾಕೆ ಅಂತಂದರೆ ಅವ್ರು ಜಾಣರು. ಈ ಮಧ್ಯಮ ವರ್ಗದವರು ಬಡವರೆಲ್ಲ ಏನು ಮಾಡ್ತಾರೆ ಹೇಳಿ? ಇವಾಗೆಲ್ಲ ಫೋನ್ಪೇ ಅಂತ ಅದಂತೆ ಇದಂತೆ ಪ್ರತಿಯೊಂದು ಮಾಡ್ಕೊಂಬಿಟ್ರು. ಅಲ್ಲಿ ಏನಾಗುತ್ತೆ, ಒಂದೊಂದು ರೂಪಾಯಿ ಹತ್ತತ್ತು ರೂಪಾಯಿ ಒಂದು ಸಿಗರೇಟ್ ತಗೊಂಡ್ಲಿ, ಒಂದು ಟೀ ಕುಡೀಲಿ, ಪ್ರತಿಯೊಂದನ್ನು ಕೂಡ ಫೋನ್ಪೇ ಪೇ ಟಿ ಎಮ್ಮು ಇದರಲ್ಲೇ ಟ್ರಾನ್ಸಾಕ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿ ಏನಾಗುತ್ತೆ, ಪ್ರತಿಯೊಂದನ್ನು ಇಲ್ಲೇ ಟ್ರಾನ್ಸಾಕ್ಷನ್ ಆಗೋದಕ್ಕೆ ಒಂದು ಚೇಂಜ್ ಪ್ರಾಬ್ಲಮ್ಮು, ಆಮೇಲೆ ಅಮೌಂಟ್ ಎಷ್ಟಿದೆಯೋ ಅಷ್ಟು ಕರೆಕ್ಟಾಗಿ ಹಾಕ್ಬಿಡ್ತಾರೆ ಅಂತ ಅಂದ್ಕೊಂಡು ಡಿಜಿಟಲ್ ಇಂಡಿಯಾ ಡಿಜಿಟಲ್ ಇಂಡಿಯಾ ಅಂಥೇಳಿ ಡಿಜಿಟಲ್ ಇಂಡಿಯಾ ಅಂಥೇಳಿ ಕೊಟ್ಟರು, ಮಾಡಿರಿ ಇದು ಒಳ್ಳೆಯದು ಅಂಥೇಳಿ. ಈಗ ಡಿಜಿಟಲ್ ಇಂಡಿಯಾ ಬಂದು ಮಧ್ಯಮ ವರ್ಗದವ್ರಿಗೆ, ಬಡವ್ರಿಗೆ, ಬಿಸ್ನೆಸ್ ಈ ಚಿಕ್ಕ ಪುಟ್ಟ ಬಿಸ್ನೆಸ್ ಇಟ್ಟವ್ರಿಗೆ ಅವ್ರನ್ನ ಬಡ್ಕೊಂಡು ತಿಂತಾ ಇದೆ. ಗೊತ್ತಿಲ್ಲ ಸರ್ಕಾರದವ್ರು ಇದಕ್ಕೆ ಏನು ಕ್ರಮ ತಗೋತಾರೆ ಅಂಥೇಳಿ. ಸೊ ಇದು ಮಾ ತುಂಬ ಕಷ್ಟ ಆಗುತ್ತೆ. ಅಷ್ಟು ಮಾತ್ರ ಅವ್ರು ಕಟ್ಟೋಕ್ಕಂತೂ ಸಾಧ್ಯನೇ ಇಲ್ಲ ಬಿಡಿ. ಈ ಲೆವೆಲ್ ಟ್ಯಾಕ್ಸ್ ಕಟ್ಟೋದಂತೂ ಸಾಧ್ಯ ಇಲ್ಲ. ಹೌದು, ಟ್ಯಾಕ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಿದ್ರೇ ನಮ್ಮ ದೇಶ ಬೆಳೆಯೋಕ್ಕೆ ಸಾಧ್ಯ, ಆಡಳಿತ ನಡ್ಸೋಕ್ಕೆ ಸಾಧ್ಯ. ಆದರೆ ಟ್ಯಾಕ್ಸ್ ಹಾಕೋವಂಥವ್ರಿಗೆ ಹಾಕ್ತಾ ಇಲ್ಲ. ಇವ್ರಿಗೆ ಬಡವರು, ಮಧ್ಯಮ ವರ್ಗದವ್ರು, ಇವ್ರು ಏನೋ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತಾ ಇರೋವ್ರಿಗೇನೆ ನೀವು ಮೂವತ್ತು ನಲ್ವತ್ತು ಲಕ್ಷ ಹಾಕ್ಬಿಟ್ರೆ ಅವ್ರು ಎಲ್ಲಿಂದ ಕಟ್ಟೋಕ್ಕೆ ಸಾಧ್ಯ? ಅದು ಯಾರೋ ಇನ್ನೊಂದು ವೀಡಿಯೋ ನೋಡಿದೆ, ಅದರಲ್ಲಿ ಏನಿದೆ ಅಂತಂದರೆ ಒಂದು ಅವ್ರು ಬೇಕ್ರಿ ಮಾಡಿ ಅವ್ರು ಲಾಸ್ ಆಗಿ ನಾಲ್ಕು ವರ್ಷ ಆಯ್ತಂತೆ ಅದನ್ನ ಮುಚ್ಚಾಕಿ. ಅದು ಮುಚ್ಚಾಕಿ ಎಲ್ಲೋ ಒಂದು ಕಡೆ ಹೋಗಿ ಅಡುಗೆ ಭಟ್ಟನಾಗಿ ಸೇರ್ಕೊಂಡಿದ್ದಾನಂತೆ, ಅವನಿಗೆ ನೋಟಿಸ್ ಹೋಗಿದೆಯಂತೆ.
ನಲ್ವತ್ತೊಂಬತ್ತು ಲಕ್ಷ ನೀನು ಕಟ್ಟಬೇಕು ಟ್ಯಾಕ್ಸು, ನಿನ್ನ ಟ್ರಾನ್ಸಾಕ್ಷನ್ ಇಷ್ಟಾಗಿದೆ ಅಂತೇಳಿ. ಅವನು ಎಲ್ಲಿಂದ ಕಟ್ಟೋಕ್ಕೆ ಸಾಧ್ಯ? ಆಯಪ್ಪನೇ ಹೋಗಿ ಬೇರೆ ಕಡೆಗೆ ಅಡುಗೆ ಭಟ್ಟನ ಸೇರ್ಕೊಂಡು ಮಾಡಬೇಕಾದ್ರೆ ಆಯಪ್ಪ ಹೋಗಿ ಎಲ್ಲಿಂದ ಕಟ್ಟಬೇಕು ನಲ್ವತ್ತೊಂಬತ್ತು ಲಕ್ಷ? ಸೊ ಈ ಥರದ್ದು ಸುಮಾರಿದೆ. ಇದಕ್ಕೆ ನಮ್ಮ ಹಣಕಾಸು ಸಚಿವರು ಏನು ನಿರ್ಧಾರ ತಗೋತಾರೋ ಗೊತ್ತಿಲ್ಲ. Let's wait and see ಏನಾಗುತ್ತೋ ಅಂತ ಗೊತ್ತಿಲ್ಲ. ಬಟ್ ತುಂಬ ಭಯಪಟ್ಟಿದ್ದಾರೆ. ಇವಾಗ ಎಲ್ಲಿ ಹೋದರೂ ಅದೇ ಟಾಕು, ಎಲ್ಲಿ ನೋಡಿದ್ರು ಅಪ್ಪ ಯಾಕೆ ಬೇಕಪ್ಪ ಪೇ ಟಿ ಎಮ್ಮೇ ಬೇಡ, ನಮಗೆ ಫೋನ್ಪೇನೇ ಬೇಡ, ಇದನ್ನ ತೆಗೆದು ಬಿಡೋಣ ಅನ್ನೋ ಲೆವೆಲಿಗೆ ಬಂದ್ಬಿಟ್ಟಿದ್ದಾರೆ. ಭಯಪಟ್ಟಿದ್ದಾರೆ ಎಲ್ಲ ಕಡೆ. ಯಾರೋ ಒಬ್ಬರು ಇಬ್ರಿಗೆ ಏನೋ ಬೈ ಮಿಸ್ಟೇಕ್ ಬಂದಿದೆ ಅಂತಂದರೆ ಅದು ಒಂಥರ. ಎಷ್ಟು ಜನಕ್ಕೆ ಬಂದಿದೆ ಈ ಥರ? ಟ್ಯಾಕ್ಸ್ನ ರಿಲೀಸ್ ಮಾಡ್ತಾರೋ ಅಥವಾ ಅದನ್ನ ಬಿಡ್ತಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ಬಿಟ್ಟರೆ ಒಳ್ಳೆಯದು. ಯಾಕಂದರೆ ಈ ಬಡವರು ಇಷ್ಟೆಲ್ಲ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಅದೇ ಹೇಳಿದ್ನಲ್ಲ, ರೈತರಾಗಿರ್ತಕ್ಕಂಥ ಘಟನೆ ನೀವು ಇವರಲ್ಲಿ ನೋಡಬೇಕಾಗತ್ತೆ, ಸರ್ಕಾರದವ್ರು ಹೀಗೆ ಬಿಟ್ಕೊಂಡು ಹೊಂಟ್ರೆ. ನಮ್ಮ ಚಾನಲ್ಗೆ ಯಾರಾದರೂ ಹೊಸದಾಗಿ ಬಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವೇನೇ ಮುಂದೆ ವಿಡಿಯೋ ಮಾಡಿದ್ರು ಕೂಡ ಆ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.